Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಎಸ್. ಜಾನಕಿಯವರ ಜೀವನ ಯಾನವನ್ನು ನಾವು ಮುಂದುವರಿಸೋಣ. ಭಾಳಷ್ಟು ಜನ ಸಣ್ಣ ಅಂತರ ಬಂತು, ಯಾಕೆ ಸಂಚಿಕೆ ಮಾಡಿಲ್ಲ ಅಂತ ತುಂಬ ಜನ ನನಗೆ ಫೋನ್ಗಳ ಮೂಲಕ ಕೇಳಿದ್ದಾರೆ. ಮುಂದಿನ ತಿಂಗಳು ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆಗೊಂಡಿರೋದ್ರಿಂದ ನನ್ನ ತುಂಬ ಸಮಯ ಅದಕ್ಕೆ ಹೋಗ್ತಾ ಇದೆ. ನನಗೆ ಎಪಿಸೋಡ್ಗಳು ಮಾಡೋಕ್ಕಾಗಿರಲಿಲ್ಲ. ಆದರೆ ಬಹಳ ಪ್ರೀತಿ ಇಟ್ಟು ನೀವೆಲ್ಲ ಇದನ್ನು ನೋಡ್ತಾ ಇರೋದಕ್ಕೆ ನಾನು ಕೃತಜ್ಞನಾಗಿದ್ದೀನಿ. ಬಹಳ ಮುಖ್ಯವಾಗಿ ಮೊನ್ನೆ ಪ್ರೊಫೆಸರ್ ಜಿ ಆರ್ ಲಕ್ಷ್ಮಣರಾವ್ ಅವರ ನೆನಪಿನ ಸಂಚಿಕೆ, ಅದು ಅವರ ಎರಡು ಸಾವಿರದ ಇಪ್ಪತ್ತೊಂದು ಅವರ ಜನ್ಮಶತಮಾನೋತ್ಸವ, ಆ ಸಂದರ್ಭಕ್ಕೆ ಸಿದ್ಧ ಆಗಬೇಕಾಗಿತ್ತು. ಮೂರು ವರ್ಷ ತಡವಾಗಿ ಮೊನ್ನೆ ಬಿಡುಗಡೆ ಆಯಿತು, ನವೆಂಬರ್ ಏಳನೇ ತಾರೀಕು. ಟಿ ಆರ್ ಅನಂತರಾಮ್ ಅವರು ಅದನ್ನು ಸಂಪಾದನೆ ಮಾಡಿದ್ದಾರೆ. ವಿಜ್ಞಾನ ರಸಯಾತ್ರೆಗಳು ಅಂತ ಎಂಟು ವಿಭಾಗದಲ್ಲಿ ನೂರ ಹದಿಮೂರು ಲೇಖನಗಳಿದೆ ಆ ಪುಸ್ತಕದಲ್ಲಿ. ಆ ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಆ ಪುಸ್ತಕದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದ ಹಿರಿಯ ಬಾಹ್ಯಾಕಾಶ ವಿಜ್ಞಾನಿ ಡಾಕ್ಟರ್ ಬಿ ಎಸ್ ಗುರುಪ್ರಸಾದ್, ಈಗ ಅವರು ಜಲ ಜವಾಹರ್ಲಾಲ್ ನೆಹರು ಪ್ಲಾನೆಟೋರಿಯಂನ ನಿರ್ದೇಶಕರು ಕೂಡ ಹೌದು. ಅವರು ತಮ್ಮ ಭಾಷಣದಲ್ಲಿ ವಿಶೇಷವಾಗಿ ನನ್ನ ಟೋಟಲ್ ಕನ್ನಡ ಸಂಚಿಕೆಗಳನ್ನು ಉಲ್ಲೇಖಿಸಿ ಇಷ್ಟು ಸತ್ಯವನ್ನು ಇಟ್ಟುಕೊಂಡು ಯಾವುದೇ ಬಯಾಸ್ ಇಲ್ಲದೆ ಮತ್ತು ಇಷ್ಟು ಗೌರವ ಭಾವನೆಯಿಂದ ಮಾತಾಡ್ತಾ ಇರ್ತಕ್ಕಂಥ ಏಕೈಕ ಆ್ಯಂಕರ್ ಶ್ರೀಧರ್ ಮೂರ್ತಿ ಅವರ ಎಲ್ಲ ಸಂಚಿಕೆಗಳನ್ನು ನಾನು ತಪ್ಪದೆ ನೋಡಿದ್ದೀನಿ ಅಂತ ವಿಶೇಷವಾಗಿ ತುಂಬಿ ಸಭೆಯಲ್ಲಿ ಹೇಳಿದ್ರು. ಅವರ ಅಭಿಮಾನಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಇಂಥ ಪ್ರೀತಿಯ ಮಾತುಗಳನ್ನು ಬಹಳಷ್ಟು ಜನ ಹೇಳಿದ್ದಾರೆ. ಬಹುಶಃ ಈ ಪ್ರೀತಿಯ ಒತ್ತಾಯನೇ ನನಗೆ ಈ ಸಂಚಿಕೆಗಳನ್ನು ನಿಲ್ಲಿಸದೇ ಇರೋದಕ್ಕೆ ಕಾರಣ. ನಮ್ಮ ಒತ್ತಡದ ಕೆಲಸಗಳಲ್ಲಿ ನನಗೆ ನಿಜವಾಗ್ಲೂ ಕಷ್ಟ ಇದನ್ನು ಮಾಡೋದಕ್ಕೆ. ಆದರೂ ನೀವೆಲ್ಲ ಬಹಳ ಪ್ರೀತಿಯಿಂದ ಕೇಳ್ತಾ ಇದ್ರಿ ಅನ್ನೋ ಕಾರಣಕ್ಕೆ ನಾನು ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಕಳೆದ ಸಂಚಿಕೆಯ ಸಂದರ್ಭದಲ್ಲಿ ಕೆಲವರು Rajkumar ಜಾನಕಿಯ ಕೆಲವು ಹಾಡುಗಳನ್ನು ಕೈಬಿಟ್ಟಿದ್ದೀರಿ ಅಂತ ಪಟ್ಟಿಯ ಕೂಡ ಹಾಕಿದರು. ಆ ಹಾಡುಗಳು ನನಗೂ ಗೊತ್ತಿತ್ತು, ನಾನು ಉದ್ದೇಶಪೂರ್ವಕವಾಗಿ ಕೈಬಿಟ್ಟಿದ್ದೆ. ಯಾಕೆಂದರೆ ಮುಂದಿನ ಈ ಅಂದರೆ ಈ ಸಂಚಿಕೆನ ನಾನು ಎಸ್. ಜಾನಕಿ ಅವರು ಹಾಡಿದ ಕೆಲವು ಕಷ್ಟದ ಹಾಡುಗಳ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅವರು ಯಾವ್ಯಾವ ಹಾಡುಗಳು ಬಿಟ್ಟಿದ್ದೀನಿ ಅಂತ ಹೇಳಿದರು, ಅವೆಲ್ಲ ಕಷ್ಟದ ಹಾಡುಗಳ ಪಟ್ಟಿನಲ್ಲಿತ್ತು. ಕಷ್ಟದ ಹಾಡುಗಳು ಅಂತಂದರೆ ನಿಮಗೆ ಕೇಳೋದಕ್ಕೆ ಬಹಳ ಸುಲಭವಾಗಿ ಕೇಳಿಸುತ್ತೆ, ಆದರೆ ಹಾಡುವಾಗ ಎಷ್ಟು ಕಷ್ಟ ಅಂದರೆ ಅದನ್ನು ಇನ್ನೊಬ್ಬರು ಹಾಡ್ತಾರಲ್ಲ ಈ ಕಾರ್ಯಕ್ರಮದಲ್ಲಿ, ಅವಾಗ ಎಷ್ಟು ಕಷ್ಟ ಆಗುತ್ತೆ. ನಾನು ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾನಿಲಯಕ್ಕೆ ಸಂಗೀತದ ತರಗತಿಗಳನ್ನು ಕೆಲವು ತಗೊಳ್ತೀನಿ. ತಗೊಳ್ಳುವಾಗ ನನ್ನ ವಿದ್ಯಾರ್ಥಿನಿಯರಿಗೆ ನಾನು ಲ್ಯಾಂಡಿಂಗ್ ನೋಟ್ ಬಗ್ಗೆ ಮೊನ್ನೆ ಪಾಠ ಮಾಡ್ತಾಯಿದ್ದೆ. ಒಂದು ಹಾಡು ಹೇಗೆ ಲ್ಯಾಂಡಿಂಗ್ ಆಗುತ್ತೆ. ಸಾಮಾನ್ಯಕ್ಕೆ ಇಬ್ಬರು ಗಾಯಕಿಯರ ಲ್ಯಾಂಡಿಂಗ್ ನೋಟ್ ನೋಡುವಾಗ ನಾವು ಬಹಳ ನೋಡೋದು ಏನು ಅಂತಂದರೆ, ಅವರು ಡ್ಯೂಯೆಟ್ ಹಾಡಿದ್ರೆ ಲ್ಯಾಂಡಿಂಗು, ಇಬ್ಬರು ಲ್ಯಾಂಡಿಂಗು ಹೇಗೆ ಒಬ್ರಿಗೊಬ್ರು ಪರಸ್ಪರ ಹೊಂದ್ಕೊಳ್ತಾರೆ ಅಂತ ಗೊತ್ತಾಗತ್ತೆ. ನಾನು ಬಂಗಾರದ ಹೂವು ಚಿತ್ರದ ನೀನೆಡವ ಹಾದಿಯಲ್ಲಿ ನಗೆ ಹೂವು ಬಾಳದಿರಲಿ ಅಂತ ಅದನ್ನು ತಗೊಂಡೆ. ಎಲ್ಲರಿಗೂ ಗೊತ್ತಿದೆ, ಅದರ ಲ್ಯಾಂಡಿಂಗಲ್ಲಿ ಬರುತ್ತೆ, ಈ ಬೇಗೆ ನೀಗಲಿ ಮನಸ್ಸು ಹಗುರವಾಗಲಿ, ಇದು ಲ್ಯಾಂಡಿಂಗ್. ಇಬ್ಬರು ಗಾಯಕಿಯರು ಬೇಗ ಹೇಳೋದಕ್ಕೆ ತುಂಬ ಕಷ್ಟಪಡ್ತಾಯಿದ್ರು, ಅಲ್ಲಿ ಬಂದು ತಡವರಿಸ್ತಾಯಿದ್ರು. ನನಗೆ ಯಾಕೆ ಅಂತ ಒರಿಜಿನಲ್ ಕೇಳಿದೆ ನಾನು. ಒರಿಜಿನಲ್ ಕೇಳುವಾಗ ನನಗೆ ಗೊತ್ತಾಯಿತು, ಅಲ್ಲಿ ಈ ಬೇಗೆ ಬಂದಿದೆಯಲ್ಲ, ಅಲ್ಲಿ ಐದು ಮಾತ್ರೆ ಬರಬೇಕಾಗಿತ್ತು ಮೂಲತಃ. ಒಂದು ಮಾತ್ರೆ ಕಮ್ಮಿ ಬಂದಿರೋದ್ರಿಂದ ಹೊಸ ಗಾಯಕಿಯರಿಗೆ ಲ್ಯಾಂಡಿಂಗ್ ಮಾಡೋದು ಕಷ್ಟ ಆಗುತ್ತೆ. ಇದು ಒಂದನೇ ಅಂಶ. ಎರಡನೇ ಅಂಶ ಏನು ಅಂತಂದರೆ, ಸಾಮಾನ್ಯಕ್ಕೆ ಲ್ಯಾಂಡಿಂಗ್ನಲ್ಲಿ ಊಕಾರಗಳಿರಬೇಕು. ಊಕಾರಗಳಿದ್ದಾಗ ಲ್ಯಾಂಡಿಂಗ್ ಬಹಳ ಸಹಜ ಆಗುತ್ತೆ. ಏಕಾರದಲ್ಲಿ ನೀವು ಲ್ಯಾಂಡ್ ಮಾಡೋದು ಬಹಳ ಕಷ್ಟ. ಅದು ಕನ್ನಡದ ಇದಕ್ಕೆ. ಇದನ್ನು ಜಿ ಕೆ ವೆಂಕಟೇಶ್ ತುಂಬ ಚೆನ್ನಾಗಿ ಹೇಳೋರು. ನಾನು ಇದನ್ನು ಹೇಳಿದ್ನೋ ಇಲ್ವೋ ಗೊತ್ತಿಲ್ಲ. ನೂರು ಕಣ್ಣು ಸಾಲದು ಈ ಹಾಡಿನಲ್ಲಿ, ಅದು ಒರಿಜಿನಲ್ ಹಾಡು ಉದಯಶಂಕರ್ ಬರೆದಿದ್ದು, ಬಾನ ಹಾದಿಯಲ್ಲಿ ನೀ ಬಂದೆ ಮೆಲ್ಲಗೆ, ಇದು ಒರಿಜಿನಲ್ ಕಂಪೋಸಿಷನ್. ಈ ಹಾಡು ನೋಡಿದ ಕೂಡಲೇ ಜಿ ಕೆ ವೆಂಕಟೇಶ್ ಹೇಳಿದ್ರು, ಗೇ ಇದೆ ಆಗಲ್ಲ ಇದು ಅಂತ. ಯಾಕೆಂದರೆ ಏಕಾರದಲ್ಲಿ ಲ್ಯಾಂಡ್ ಆಗಲ್ಲ ಅಂತ. ಆಮೇಲೆ ನೀವು ನೂರು ಕಣ್ಣು ಸಾಲದುನಲ್ಲಿ ನೋಡಿ ಉದಯಶಂಕರ್ ಎಷ್ಟು ಹಠ ಇಟ್ಟು ಬರೆದಿರ ಅಂದರೆ ಅಲ್ಲಿ ಬರೀ ಊಕಾರಗಳಿದಾವೆ ಅಷ್ಟು, ನೀವು ಹಾಡನ್ ಫುಲ್ಲು. ಇದು ಈ ಬೇಗೆ ಅನ್ನೋದು ಬಹಳ ಕಷ್ಟ ಕೊಡ್ತಾಯಿತ್ತು. ನಾನು ಆ ಇಬ್ಬರು ನನ್ನ ಸ್ಟೂಡೆಂಟ್ಸ್ ಅದನ್ನು ಹಾಡೋ ಕಷ್ಟಪಟ್ಟ ಮೇಲೆ ಒಂದು ಮೂರ್ನಾಲ್ಕು ಸಲ ಹಾಕಿ ಕೇಳಿದೆ. ಒಂದು ಬಹಳ ವಿಶೇಷವಾದ ಸಂಗತಿ, ನಾನೊಂದು ಒಂದು ಐನೂರು ಸಲ ಹಾಡು ಕೇಳಿದ್ದೀನಿ, ಆದರೆ ನನಗೆ ಎಲ್ಲ ಸಂದರ್ಭದಲ್ಲೂ ಹೊಳೆದಿದ್ದು ಒಂದು ವಿಶೇಷ ಸಂಗತಿ ಏನು ಹೊಳೀತು ಅಂತಂದರೆ, ಆ ಬೇಗೆ ಅನ್ನೋ ಪದನ ಎಸ್ ಜಾನಕಿನೂ ಹಾಡಿದ್ದಾರೆ, ಪಿ ಸುಶೀಲನೂ ಹಾಡಿದ್ದಾರೆ. ಆದರೆ ಎಸ್ ಜಾನಕಿ ಹಾಡುವಾಗ ಎಷ್ಟು ಸಹಜವಾಗಿ ಹಾಡಿದ್ದಾರೆ ಅಂತಂದರೆ ನಿಮ್ಗಲ್ಲೊಂದು ಮಾತ್ರೆ ಲೋಪ ಇದೆ ಅನ್ನೋದು ನಿಮ್ಮ ಗಮನಕ್ಕೂ ಕೂಡ ಬರಲ್ಲ. ಪಿ ಸುಶೀಲ ಕೂಡ ಇಷ್ಟೇ ಅದ್ಭುತವಾಗಿ ಹಾಡಿದ್ದಾರೆ, ಆದರೆ ನಿಮ್ಗೆ ಆ ಬೇಗ ಆರ್ಟಿಫಿಷಿಯಲಾಗಿ ಕೇಳಿಸ್ತದೆ, ಕೃತಕವಾಗಿ ಕೇಳಲ್ಲ. ಇದು ನಾನು ಬಹಳ ಉಲ್ಲೇಖಿಸಬೇಕಾದ ಎಸ್ ಜಾನಕಿಯವರ ಶಕ್ತಿ. ನಿಮಗೆ ಅವರಿಗೆ ಭಾಷೆಯ ಸೊಬಗು ಗೊತ್ತಿದ್ದಿದ್ದರಿಂದ ಆ ಭಾಷೆಯ ಸಾರವನ್ನು ಹೀರ್ಕೊಂಡು ಅವ್ರು ಹಾಡೋರು. ಇಂಥದ್ದೇ ಒಂದು ಉದಾಹರಣೆ ನಾರದ ವೇಷ ಚಿತ್ರದ್ದು, ಈ ವೇಷ ನೋಡಬೇಡ ಅಮ್ಮಯ್ಯ. ಇದು ಯೇಸುದಾಸ್ ಸರ್ ಹಾಡಿದ್ದಾರೆ, ಅಶ್ವಥ್ ವೈದ್ಯವರ ಸಂಗೀತ ನಿರ್ದೇಶನ. ಇದು ಎಸ್. ಜಾನಕಿ ಅವರಿಗೆ ಸ್ವಲ್ಪ ಟಾಪ್ ಸ್ಕೇಲಲ್ಲಿರೋ ಹಾಡು, ಜೀನಲ್ಲಿ ಹೋಗುತ್ತೆ ಇದು. ವೈದ್ಯ ಹೇಳಿದ್ರಂತೆ ಅಶ್ವಥ್ಗೆ, ಸಿನಲ್ಲಿ ಇಡೀ ಜಾನಕಿ ಸಿ ಕೇಳ್ತಾರೆ ಅಂತ. ಯೇಸುದಾಸ್ ಹೇಳಿದ್ರಂತೆ, ನಾನು ಜೀನಲ್ಲಿ ಹಾಡ್ತೀನಿ, ಕಾಂಪಿಟೇಷನ್ ನೋಡಿ ಜಾನಕಿ ಹಾಡ್ತಾರೆ, ಜೀನಲ್ಲೇ ಹಾಡ್ತಾರೆ ಅಂತ. ನೀವು ಹಾಡು ಕೇಳಿ ವೇಷ ನೋಡಬಿಡಿ. ಯೇಸುದಾಸ್ ಯಾವ ಎತ್ತರದಲ್ಲಿ ಹೇಳಿದರೋ ಅದೇ ಎತ್ತರದಲ್ಲೇ ಜಾನಕಿ ಕೂಡ ಹೇಳಿದ್ದಾರೆ. ಇಂಥದ್ದು ಇನ್ನೊಂದು ಉದಾಹರಣೆ ರಣಧೀರ ಸಿನಿಮಾದ್ದು, ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೇ ನಿಂತಿರುವೆ. ಈ ಹಾಡು ಪೂರ್ತಿ ಮಾಡಿಕೊಂಡು ಹೋಗಿ ಹಂಸಲೇಖ ಅವರು ಜಾನಕಿನ ಕೇಳಿದ್ರಂತೆ, ಅಮ್ಮ ಹಾಡು ಹೆಂಗಿದೆ ಕಂಪೋಸಿಷನ್ನು ಅಂತ. ಜಾನಕಿ ಒಂದು ಸಲ ನೊಟೇಷನ್ ಕೇಳಿಬಿಟ್ಟು ಹೇಳಿದ್ರಂತೆ, ಭಾಳ ಟಾಪ್ Music ಡೈರೆಕ್ಟರ್ ಅಯ್ಯ ನೀನು ಅಂತ. ಹಂಸಲೇಖ ಗಾಬರಿಯಾಗಿ, ಇಲ್ಲಮ್ಮ ಇದು ಎರಡನೇ ಸಿನಿಮಾ ನಂದು ಅಂತಂದ್ರಂತೆ. ಅದಕ್ಕಲ್ಲಯ್ಯ ಎಲ್ಲ ಸ್ವರಗಳು ಟಾಪಲ್ಲೇ ಇಟ್ಟಿದೆಯಲ್ಲ ಅಂತಂದ್ರಂತೆ. ಆ ಹಾಡು ಎಷ್ಟು ಸಹಜವಾಗಿ ನಿಮಗೆ ಕೇಳುತ್ತೋ ಅಷ್ಟು ಸಹಜವಾಗಿಲ್ಲ. ಅಂದರೆ ರಿಷಭ ಗಾಂಧಾರ ಎರಡೂ ಟಾಪಲ್ಲಿದೆ. ಅದನ್ನು ಎಸ್ ಜಾನಕಿ ಎಷ್ಟು ಸಹಜವಾಗಿ ಹೇಳಿದ್ದಾರೆ ಅಂತಂದರೆ ಬಹುಶಃ ಅದನ್ನು ಜಾನಕಿ ಬಿಟ್ಟು ಇನ್ಯಾರು ಹೇಳೋಕ್ಕಾಗ್ತಿರ್ಲಿಲ್ಲ. ನೀವು ಅದರಲ್ಲಿ ಅದರ ಇನ್ನೊಂದು ವಾರೆವಾ ಹುಡುಗಿ ತುಂಬ ಬೊಂಬಾಟ ಆಗಿದೆ, ಇದು ಎಸ್ ಪಿ ಅದನ್ನು ಕಂಟಿನ್ಯೂ ಮಾಡಿದ್ದಾರೆ. ಎಸ್ ಪಿ ಕಂಟಿನ್ಯೂ ಮಾಡಿರೋ ಶ್ರುತಿ ಬೇರೆ. ಇದು ಜಾನಕಿಯ ಬಹಳ ದೊಡ್ಡ ಇದು. ನನಗೆ ಇನ್ನೊಂದು ಜಾನಕಿಯ ಬಹಳ ಅತೀ ಪ್ರೀತಿಯ ಹಾಡುಗಳಲ್ಲಿ ಹಸಿರು ತೋರಣ ಸಿನಿಮಾದಲ್ಲಿ ಒಂದು ಹಾಡಿದೆ, ನೀನು ಯಾರೋ ಏನೋ ಸಖ ಎನಗಾಸರೆ ಅಂಥೇಳಿ. ಇದು ಕೂಡ ಉಪೇಂದ್ರ ಕುಮಾರ್ ಸಂಗೀತ ನಿರ್ದೇಶನ. ಬಹಳ ಸ ವಿಭಿನ್ನ ಸ್ವರಗಳಿರ್ತಕ್ಕಂಥ ರಾಗ ಮತ್ತು ಎತ್ತರದ ಶ್ರುತಿಯಲ್ಲಿರೋದು. ಇದನ್ನು ಎಷ್ಟು ಸೊಗಸಾಗಿ ಜಾನಕಿ ಹಾಡಿದ್ದಾರೆ ಅಂತಂದರೆ ಬಹಳ ಅದ್ಭುತ. ಇದು ಬಹುಶಃ ಜಾನಕಿ ಬಿಟ್ಟು ನಾನು ಅದನ್ನು ಪದೇ ಪದೇ ಹೇಳಬೇಕು. ಈ ಕಷ್ಟದ ಹಾಡುಗಳ ಬಗ್ಗೆ ಹೇಳಬೇಕಾದ್ರೆ ನಮಗೆ ಜಾನಕಿ ಅಮ್ಮ ನಮಗೆ ಕೊಟ್ಟ ಅದೃಷ್ಟ. ಈ ಹಾಡುಗಳೆಲ್ಲ ನಮಗೆ ಸಿಗೋಕೆ ಅವರೇ ಕಾರಣ. ರಾಜ ನನ್ನ ರಾಜ ಸಿನಿಮಾದ ತನುವು ಮನವು ಇಂದು ನಿಂದಾಗಿದೆ ಬಗ್ಗೆ ನಾನು ಸಾಕಷ್ಟು ಕಡೆ ಮಾತಾಡಿದ್ದೀನಿ. ಆ ಹಾಡು ಜಿ ಕೆ ವೆಂಕಟೇಶ್ ಕಂಪೋಸ್ ಮಾಡಿರ್ತಕ್ಕಂತಹದ್ದೇ ಸೆಕೆಂಡ್ ಫಾಲೋದಲ್ಲಿ. ಸೆಕೆಂಡ್ ಫಾಲೋ ಅಂತಂದರೆ ಅದು ಶಂಕರ್ ಜಯಕಿಶನ್ ಹಿಂದಿಯಲ್ಲಿ ಮಾಡ್ತಾ ಇದ್ದಂಥ ಸಂಗೀತ ಪ್ರಯೋಗ. ಅದು ನಿಮಗೆ ಹಾಡಿನ ಸ್ತರ ಯಾವುದಿರುತ್ತೋ ಅದಕ್ಕಿಂತ ಭಿನ್ನ ಸ್ತರದಲ್ಲಿ ಆರ್ಕೆಸ್ಟ್ರಾ ಓಡ್ತಾ ಇರುತ್ತೆ. ಅದರ ಲ್ಯಾಂಡಿಂಗ್ ಇರೋದೇ ಹಮ್ಮಿಂಗ್ಸಲ್ಲಿ. ಇದರ ಹಮ್ಮಿಂಗ್ಸನ್ನು ಮಾಡಬೇಕಾದ್ರೆ ಬಹಳ ಅದ್ಭುತವಾದ ಶಕ್ತಿ ಇರೋ ಗಾಯಕರೇ ಆಗಬೇಕು. ನನಗೆ ಇಳೆಯರಾಜ ಇದ್ರ ಬಗ್ಗೆ ಮಾತಾಡ್ತಾ ಹೇಳಿದರು, ನನಗೆ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅನಿಸಿದ್ದೆ ಈ ಹಾಡು ರೆಕಾರ್ಡಿಂಗನ್ನು ಕೇಳಿ ಅಂಥೇಳಿ.
Rajkumar ಮತ್ತು ಜಾನಕಿ ಎಷ್ಟು ಅದ್ಭುತವಾಗಿ ಹಾಡುಗಳ ಹಾಡನ್ನು ಹಾಡಿದ್ದಾರೆ ಅಂತಂದರೆ, ನಾನು ತುಂಬ ಸಲ ಅನಿಸೋದು ಮಳೆಯ ಬಗ್ಗೆ ಏನೋ ಹಾಡುಗಳು ಏನೇನೋ ಎಲ್ಲ ಕೇಳ್ತೀವಿ, ನೀವು ಸುಮ್ಮನೆ ಹಾಡು ಸಿನಿಮಾ ಮರ್ತುಬಿಡಿ, ಕಣ್ಣು ಮುಚ್ಕೊಂಡು ಆ ಹಾಡು ಕೇಳಿ, ನಿಮ್ಮ ಕಣ್ಣು ಮುಂದೆ ಮಳೆಯ ಚಿತ್ರಣ ಬರದೇ ಇದ್ದರೆ ನಾನು ಕೇಳಿ. ಅಷ್ಟು ಅದ್ಭುತವಾಗಿ ಜಾನಕಿ ಹಾಡಿದ್ದಾರೆ. ಮತ್ತು ಈ ಹಾಡಿನ ಲಿರಿಕ್ಸಿಗಿಂತ ಹಮ್ಮಿಂಗ್ಸ್, ನೀವು ಪಲ್ಲವಿ ಮತ್ತು ಚರಣದ ನಡುವೆ ಒಂದು ಹಮ್ಮಿಂಗ್ಸ್ ಇದೆ, ಎಷ್ಟು ಅದ್ಭುತವಾಗಿ ಇಬ್ಬರು ಸ್ವರಗಳನ್ನು ಜೋಡಿಸಿದ್ದಾರೆ ಅಂತಂದರೆ ಅದೊಂಥರ the best. ತಾಯಿಗೆ ತಕ್ಕ ಮಗ ಸಿನಿಮಾದಲ್ಲಿ ಒಂದಿದೆ, ಅದು ಒಂದು ರೀತಿ ಆಫ್ರಿಕನ್ ಜಾಸನ್ನು ಟಿ ಜಿ ಲಿಂಗಪ್ಪ ಯೂಸ್ ಮಾಡ್ಯಾರ. ಟಿ ಜಿ ಲಿಂಗಪ್ಪನವ್ರಿಗೆ ಈ ಥರದ್ದೊಂದು ಅಭ್ಯಾಸ ಇತ್ತು. ನಾನು ಟಿ ಜಿ ಲಿಂಗಪ್ಪನವ್ರ ಸಂಚಿಕೆಯಲ್ಲೂ ಇದನ್ನು ಹೇಳಿದ್ದೆ. ಅವರು ಎಸ್ ಡಬ್ಲ್ಯೂ ಅನ್ನು ಕೇಳಿಬಿಟ್ಟು ಆಫ್ರಿಕನ್ ಜಾಸು, ಅರೇಬಿಯನ್ Music ಎಲ್ಲ ಕನ್ನಡಕ್ಕೆ ತರೋಕ್ಕೆ ಪ್ರಯತ್ನ ಮಾಡೋರು. ಆ ಥರದ ಹಾಡಿನಲ್ಲಿ ಚಳಿ ಚಳಿ ಮೈಯಲ್ಲಿ ಇದನ್ನು ಜಾನಕಿ ಮತ್ತು Rajkumar ಹಾಡಿದ್ದಾರೆ, ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಅದರ ಬೇರೆ ಬೇರೆ ಸ್ತರಗಳೆಲ್ಲ ಹಾಡು ಹೋಗ್ತಾ ಇದ್ದರೆ ನಿಮಗೆ ಅದರ ಒಂದು ಒಂಥರ ವಿಜುವಲೈಸೇಷನ್ ಅಂತ ಹೇಳ್ತಾರಲ್ಲ, ಅದರ ದೃಶ್ಯದ ನಿಮ್ಮ ಕಣ್ಮುಂದೆ ಬರುತ್ತೆ. ಬಬ್ರುವಾಹನ ಸಿನಿಮಾದ ಈ ಸಮಯ ಆನಂದಮಯ, ಇದು ಕೂಡ ಒಂದು ಹಿಮಾಲಯದ ತಪ್ಪಲಲ್ಲಿ ನಡೀತಕ್ಕಂತಹದ್ದು. ಆ ಚಳಿ, ಗಾಳಿ, ಮಾರುತ, ನನಗೆ ಈ ಥರದ ಒಂದು ಪ್ರಾಕೃತಿಕ ಸನ್ನಿವೇಶ ಇದ್ದಾಗ ಗಾಯಕಿ ಇದು ಗೊತ್ತಿರಬೇಕು, ಗಾಯಕರಿಗೆ ಅಥವಾ ಗಾಯಕಿಗೆ ಇದು ಗೊತ್ತಿರಬೇಕಿದು ಯಾವ ಸನ್ನಿವೇಶದಲ್ಲಿ ಅದು ಆಗ್ತಾ ಇದೆ ಅಂತ. ಆ ಸನ್ನಿವೇಶಕ್ಕೆ ತಕ್ಕ ಹಾಗೆ ಹಾಡೋದ್ರಲ್ಲಿ ಜಾನಕಿ ಬಹಳ ಅದ್ಭುತವಾದವರು. ಆಮೇಲೆ ಒಂದು ಸ್ವಲ್ಪ ಜನಪದ ಶೈಲಿಯಲ್ಲಿ ಇರ್ತಕ್ಕಂಥ ಹಾಡು ಸಮಯದ ಗೊಂಬೆ ಸಿನಿಮಾದು ಸಂಕೋಚವ ಬಿಡು ಗೆಳತಿಯೇ, ಅದನ್ನು ಕೂಡ Rajkumar ಜಾನಕಿ ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ಯಾರ್ಯವನು ಸಿನಿಮಾದಲ್ಲೊಂದು ಹಾಡಿದೆ, ರಾಘವೋ ಅನುರಾಗವೋ ಅಂಥೇಳಿ, ಸ್ವಲ್ಪ ಸ್ಲೋ ಲ್ಯಾಂಡಿಂಗ್ ಸಾಂಗ್ ಇದು, ಇದನ್ನು ಕೂಡ ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ಇವೆಲ್ಲ ಬಹಳ ಜಾನಕಿಯವರ ಬಹಳ ಅದ್ಭುತ ಹಾಡುಗಳಲ್ಲೊಂದು. ಶ್ರುತಿ ಸೇರಿದಾಗ ಸಿನಿಮಾದ ಶ್ರುತಿ ಸೇರಿದೆ ಹಾಡಂತೂ ಟೈಟ್ಲ್ ಸಾಂಗ್ ಯಾವತ್ತೂ ಮರೆಯೋಕ್ಕಾಗಲ್ಲ ನಾವು. ಜಾನಕಿ ಮತ್ತು ಬಿ ಕೆ ಸುಮಿತ್ರ ಹಾಡಿರೋದೊಂದು ಹಾಡಿದೆ ಅಪರಾಜಿತೆ ಸಿನಿಮಾದಲ್ಲಿ. ಇದು ರಾಜನ್ ನಾಗೇಂದ್ರ ಸಂಗೀತ ನಿರ್ದೇಶನ ಮತ್ತು ತರಾಸು ಅವರ ರಚನೆ ಇದು, ಅರಳು ಮಲ್ಲಿಗೆ ಅರಳು. ಈ ಹಾಡನ್ನು ಇದರ ಕೆಲವು ಶಬ್ದ ಪ್ರಯೋಗಗಳು ಕೂಡ ಬಹಳ ವಿಶಿಷ್ಟವಾಗಿದೆ. ಇದನ್ನು ಹಾಡೋದು ಬಹಳ ಕಷ್ಟ. ಆಮೇಲೆ ನಿಮಗೆ ಅದು ಎಷ್ಟು ಸೂಕ್ಷ್ಮವಾಗಿ ಹಾಡಿನ ಸಂಚಾರ ಇದೆ ಅಂತಂದರೆ ನಿಮಗೆ ಆ ಹಾಡನ್ನು ಸಂಪೂರ್ಣ ಸಾಹಿತ್ಯನ ಅರ್ಥ ಮಾಡ್ಕೊಳ್ದಿರ ಇದು ಹಾಡೋಕ್ಕೆ ಸಾಧ್ಯ ಇಲ್ಲ. ಇದನ್ನು ಜಾನಕಿ ಹಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಹಾಡಿದ್ದಾರೆ ಅಂತಂದರೆ ನೀವು ಅದನ್ನು ಮತ್ತೆ ಮತ್ತೆ ಕೇಳ್ತಾ ಇದ್ರೆ ಒಂಥರ ಹಾಂಟಿಂಗ್ ಸಾಂಗ್ ಅಂತ. ಈ ಹಾಡನ್ನು ನಾನು ಏನಾದ್ರು ಬೆಳಿಗ್ಗೆ ಕೇಳಿಬಿಟ್ರೆ ಇಡೀ ದಿನ ಹಾಡಿ ಈ ಹಾಡಿನ ಗುಂಗಲ್ಲೇ ಇರ್ತೀನಿ ನಾನು.
ಬಲೆ ಜೋಡಿ ಸಿನಿಮಾದಲ್ಲಿ ಒಂದು ಹಾಡಿದೆ, ಆಲಿಸು ಓ ಇನಿಯ ಅಂಥೇಳಿ. ನಮಗೆ ದೆವ್ವದ ಹಾಡುಗಳಿಗೆಲ್ಲ ಒಂಥರ ಪರಂಪರೆ ಇದೆ. ಅದು ಲತಾ ಮಂಗೇಶ್ಕರ್ ಹಾಡಿರೋ ಕೆಲವು ಹಿಂದಿ ಹಾಡುಗಳಿದೆ. ಆ ಮಾದರಿಯಲ್ಲಿ ಟ್ರೈ ಮಾಡಿದ್ದು ಆರ್ ರತ್ನ Music ಇದು. ಈ ಆಲಿಸು ಓ ಇನಿಯಾದಲ್ಲಿ ಲ್ಯಾಂಡಿಂಗ್ ಇದೆ, ಬಾರ ಬಾರ. ಇದು ಎಷ್ಟು ಸೂಕ್ಷ್ಮವಾಗಿದೆ ಅಂತಂದ್ರಲ್ಲಿರೋದು ಒಂದೇ ಮಾತ್ರೆ, ಇರೋದು ಮೂರ ಸ್ವರ ಪ್ರಸ್ತಾರಗಳು. ಎಷ್ಟು ಸೊಗಸಾಗಿ ಇದನ್ನು ಜಾನಕಿ ಹಾಡಿದ್ದಾರೆ ಅಂತಂದರೆ ಈ ಥರ ಯಾರಿಗೂ ಲ್ಯಾಂಡ್ ಮಾಡೋಕ್ಕಾಗಲ್ಲ. ಆಮೇಲೆ ನಾನು ಬೇರೆ ಬೇರೆ ಸಂಗೀತ ಕಾರ್ಯಕ್ರಮಗಳಲ್ಲಿ ಈ ಹಾಡನ್ನು ಬೇರೆಯವ್ರು ಹಾಡಿದ್ದನ್ನು ಕೇಳಿದ್ದೀನಿ, ಗಾಯಕಿಯರು, ಹೊಸ ಗಾಯಕರು, ಪ್ರತಿಭಾವಂತ ಗಾಯಕಿಯರು ಹಾಡಿದ್ದನ್ನು ಕೇಳಿದ್ದೀನಿ. ಬೇರೆ ಎಲ್ಲ ಜಾನಕಿ ಹಾಡ್ದಂಗೆ ಹಾಡ್ತಾರೆ, ಲ್ಯಾಂಡಿಂಗ್ ಮಾತ್ರ ಅವ್ರ ಕೈಲಿ ಖಂಡಿತ ಸಾಧ್ಯ ಇಲ್ಲ. ಇದು ಜಾನಕಿ ಮಾತ್ರ ಮಾಡ್ಬೋದಾದ ಲ್ಯಾಂಡಿಂಗ್ ಇದು. ಅಳಿಯ ಗೆಳೆಯ ಸಿನಿಮಾದಲ್ಲಿ ಒಂದು ಹಾಡಿದೆ, ನಗುತ್ತಿದೆ ದರೆ ಇಂದು ಅಂತ ಹೇಳಿ. ಇದು ಕೂಡ ಬಹಳ ಸೊಗಸು. ಇದರ ತಾರಕಕ್ಕೆ ಹೋಗೋದು ಬಹಳ ಕಷ್ಟ. ಇದರಲ್ಲಿ ಜಾನಕಿ ತುಂಬ ಅವರು ತಾರಕಕ್ಕೆ ಎಷ್ಟು ಸಲೀಸಾಗಿ ಹೋಗ್ತಾರೋ ಅಷ್ಟೇ ಕೆಳಗೆ ಸಲೀಸಾಗಿ ಇಳೀತಾರೆ. ಅದೊಂದು ಬಹಳ ಅದ್ಭುತ. ನಾನು ಈ ಮಂದ್ರ, ತಾರಕ ಮತ್ತು ಸ್ಥಿರ ಭಾವ ಈ ಥರದ್ದು ಭಾವನೆಗಳ ಬಗ್ಗೆ ಮಾತನಾಡುವಾಗ ಹೇಳಲೇಬೇಕಾದ ಜಾನಕಿಯವರ ಹಾಡು ಭಾರತ ಭೂಷಿರ ಮಂದಿರ ಸುಂದರಿ. ಇದು ಆ ಸಿನಿಮಾದ ಕ್ಲೈಮ್ಯಾಕ್ಸಲ್ಲಿ ಅದು ಬಹಳ ಜನ ಗುರುತಿಸಿರೋದು. ಇದು ಕ್ಲೈಮ್ಯಾಕ್ಸಲ್ಲಿ ಈ ಥರದ್ದು ಒಂದು ಕ್ಲಾಸಿಕಲ್ ಸಾಂಗ್ ಇಟ್ಟಿದ್ದು ಬಹುಶಃ ಭಾರತೀಯ ಚಿತ್ರರಂಗದಲ್ಲಿ ಇನ್ನೊಂದು ಉದಾಹರಣೆ ಇರಲಿಲ್ಲ. ಇದೊಂದು ಸಮುದ್ರ, ಸಮುದ್ರದ ಅಬ್ಬರ, ಅಳಿತ, ಏರಿಳಿತ ಎಲ್ಲ ಇದೆ. ವಿಜಯ ಭಾಸ್ಕರ್ ಅವ್ರಿಗೆ ಬಹಳ ಪ್ರಿಯವಾದ ಸಾರಮತಿ ರಾಗದಲ್ಲಿ ಕಂಪೋಸ್ ಮಾಡಿರೋದು. ಇದರಲ್ಲಿ ನಾದ ವೇದ ಶಿವೆ ಅಂತ ಒಂದಿದೆ, ಡಿಫ್ರೆಂಟ್ ಲ್ಯಾಂಡಿಂಗ್ಸ್ ಅದು. ನಿಮಗೆ ಇಡೀ ಹಾಡನ್ನು ಕೇಳ್ತಾ ಇದ್ದರೆ ಸಮುದ್ರದ ಅಲೆಗಳು ನಿಮ್ಮ ಕಣ್ಮುಂದೆ ಬರುತ್ತೆ, ಮೇಲೆ ಕೆಳಗೆ ಮೇಲೆ ಕೆಳಗೆ. ಇದನ್ನು ಜಾನಕಿ ಅಕ್ಷರಶಃ ಸಾಬೀತು ಮಾಡಿದ್ದಾರೆ. ನೀವು ನಾನು ತುಂಬ ಸಲ ಇದನ್ನು ನಾನು ಪಾಠ ಮಾಡುವಾಗ ಹೇಳೋದುಂಟು, ಭಾರತ ಭೂಷಣ ಮಂದಿರ ಸುಂದರಿನ ಕಣ್ಮುಚ್ಕೊಂಡು ಕೇಳಿ ನಿಮ್ಮ ಕಣ್ಮುಂದೆ ಸಮುದ್ರ ಬಂದೇ ಬರುತ್ತೆ, ಯಾಕೆಂದರೆ ಜಾನಕಿ ಎಲ್ಲ ಏರಿಳಿತಗಳನ್ನು ತಂದುಕೊಟ್ಟಿದ್ದಾರೆ ಅಂಥೇಳಿ. ಕಾವೇರಿ ಸಿನಿಮಾದಲ್ಲೊಂದು ಹಾಡಿದೆ, ಜ್ಯೋತಿ ಯಾವ ಜಾತಿ ಎಮ್ಮ ಜಗದೀಶ್ವರಿ ಅಂಥೇಳಿ. ಇದು ಕೂಡ ಬಹಳ ಫೋಕ್ ಸ್ಟೈಲ್ನಲ್ಲಿದ್ದರೂ ಕೂಡ ಒಂದು ಭಕ್ತಿಯ ಭಾವವನ್ನು ಬೆರೆಸ್ತಕ್ಕಂಥದ್ದು. ಸ್ವಲ್ಪ ಬಿಂಪಲಸ್ ಛಾಯೆಯಲ್ಲಿರುವ ಹಾಡಿದು, ಪೂರ್ತಿ ಬಿಂಪಲಾಸ್ ಅಲ್ಲ, ಬಿಂಪಲಾಸ್ ಛಾಯೆಯಲ್ಲಿರುವ ಹಾಡಿದು. ಇದರಲ್ಲಿ ಷಡ್ಜ ಬಹಳ ಕಷ್ಟ, ಷಡ್ಜ ಹಿಡಿಯೋದೇ ಕಷ್ಟ ನೀವು ಸ್ಥಳ ಹಾಕಿದರೆ. ಜಾನಕಿ ಒಬ್ಬರ ಬಹುಶಃ ಷಡ್ಜನ ಬಹಳ ಅದ್ಭುತವಾಗಿ ಹಿಡಿದು ಈ ಹಾಡನ್ನು ನಮ್ಗೆ ಕೊಟ್ಟಿರ್ತಕ್ಕಂಥದ್ದು. ಬೆಳವಲದ ಮಡಿಲಲ್ಲಿ ಈ ಸಿನಿಮಾದಲ್ಲಿ ಒಂದು ಹಾಡಿದೆ. ನಾವು ಈಗೇನು ಫ್ಯೂಷನ್ ಅಂತೆಲ್ಲ ಹೇಳ್ತೀವಲ್ಲ, ಫ್ಯೂಷನ್ ಥರದ ಹಾಡು ಗೀತಪ್ರಿಯ ಬರೆದಿರೋದು, ನೋಟಕ್ಕೆ ನೋಟ ಮಸೆಯೋನೆ ಅಂಥೇಳಿ. ಇದು ನೀವು ಇದನ್ನ ಜನಪದ ಅಂತ ಕೇಳ್ತಿರೋ, ಫ್ಯೂಷನ್ ಅಂತ ಕೇಳ್ತಿರೋ, ಯಾವ ಮಾದರಿಗೆ ಸೇರುತ್ತೆ ಅಂತ ಹೇಳೋಕ್ಕಾಗಲ್ಲ.
One of the toughest song ಇದು. ಮತ್ತು ಇದರ ಅಕ್ಷರಗಳು ಕೂಡ ಅಷ್ಟೇ ಚಿಕ್ಕ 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 ರೂಪಕಗಳು ಹಾಗೆ ಹೋಗಿದೆ. ಜಾನಕಿ, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಇಬ್ಬರು ಅಂತಹ ಅಷ್ಟು ಅದ್ಭುತವಾಗಿ ಅದನ್ನು ಹಾಡಿದ್ದಾರೆ. ಕಂಗಳು ವಂದನೆ ಹೇಳಿದೆ ಮುಗಿಯದ ಕತೆ ಸಿನಿಮಾದ್ದು, ಇದನ್ನು ಕೂಡ ಅಂಥದ್ದೊಂದು ಬಹಳ ಅದ್ಭುತವಾದಂಥ ಹಾಡಿದು. ಇನ್ನು ವಿಜಯವಾಣಿ ಸಿನಿಮಾದಲ್ಲಿ ಒಂದು ಡ್ಯುಯೆಟ್ ಇದೆ, ಮಧುಮಾಸ ಚಂದ್ರಮ ಅಂತ ಒಂದು ಹಾಡಿದೆ. ಎಸ್. ಜಾನಕಿ ಮತ್ತು ವಾಣಿಜ್ಯರಾಮ್ ಹಾಡಿರುವ ಡ್ಯುಯೆಟ್, ಬಹಳ ಕ್ಲಾಸಿಕಲ್ ಸ್ಟೈಲಲ್ಲಿರೋ ಹಾಡಿದು. ವಾಣಿಜ್ಯರಾಮ್ ಬಹಳ ಕ್ಲಾಸಿಕಲ್ ಬ್ಯಾಕ್ಗ್ರೌಂಡಿಂದ ಬಂದವರು. ಅವ್ರು ಎಷ್ಟು ಕ್ಲಾಸಿಕಲಾಗಿ ಹಾಡನ್ನು ಹೇಳಿದರೋ ಎಸ್. ಜಾನಕಿ ಆ ಕ್ಲಾಸಿಕಲ್ ಟಚ್ ಇಟ್ಕೊಂಡು ಬಹಳ ಸಹಜವಾಗಿ ಹಾಡಿದ್ದಾರೆ. ನನಗೆ ಒಂದು ಬಹಳ ಕುತೂಹಲ, ಹಿಂಗೆ ಇಬ್ಬರು ಮೇರು ಗಾಯಕಿಯರು ಒಟ್ಟಿಗೆ ಹಾಡಿದಾಗ ಒಂದೇ ಈ ಚಂದ್ರಮ, ಪೂರ್ಣಿಮಾ ಈ ಥರದ ಪದಗಳನ್ನು ಅವ್ರು ಹೆಂಗೆ ಉಚ್ಚಾರಣೆ ಮಾಡ್ತಾರೆ, ಇವ್ರು ಹೆಂಗೆ ಉಚ್ಚಾರಣೆ ಮಾಡ್ತಾರೆ ಅಂತ. ನಾನು ಸುಶೀಲಾ ಜಾನಕಿ, ಸುಶೀಲಾ ವಾಣಿಜ್ಯರಾಮ್ ಡ್ಯೂಯೆಟ್ಗಳಲ್ಲಿ ಇದನ್ನು ಬಹಳ ಅಬ್ಸರ್ವ್ ಮಾಡ್ತೀನಿ. ಒಂದು ನಾನು ಗಮನಿಸಿದ ಸಂಗತಿ ಏನು ಅಂತಂದರೆ, ನಿಮಗೆ ಕನ್ನಡ ಭಾಷೆಯ ಪೂರ್ಣಿಮಾ ಬೇರೆ, ಇದು ನಿಮಗೆ ಹಿಂದೆ ಸಂಸ್ಕೃತದ ಪೂರ್ಣಿಮಾ ಬೇರೆ. ಯಾಕೆ ಅಂದರೆ ಕನ್ನಡದ ಸೊಗಡಿದೆ ಅದಕ್ಕೊಂದು. ನಿಮಗೆ ಜಾನಕಿ ಹಾಡುವ ಪೂರ್ಣಿಮಾ ಇದೆಯಲ್ಲ, ಇದು ಕನ್ನಡದ ಸೊಗಡಲ್ಲಿ ಕೇಳಿಸುತ್ತೆ. ಇದು ಜಾನಕಿ ಕನ್ನಡದಲ್ಲಿ ಹುಟ್ಟಿ ಬೆಳೆದವರಲ್ಲ, ಆದರೆ ಕನ್ನಡದವರು ಅನ್ನೋದಕ್ಕೆ ಈ ಥರದ್ದು ಒಂದು ಸಾಕ್ಷಿ. ಇನ್ನೊಂದು ಬಹಳ ಅದ್ಭುತವಾದ ಹಾಡಿದೆ. ಈ ಹಾಡಿನ ಬಗ್ಗೆ ನಾವು ಸಾಕಷ್ಟು ಸಲ ಮಾತಾಡಿದ್ದೀನಿ, ಜಿ ಕೆ ವೆಂಕಟೇಶ್ವರ ಸಂಚಿಕೆಯಲ್ಲಿ ಕೂಡ ಹೇಳಿದ್ದೀನಿ. ಸೊಸೆ ತಂದ ಸೌಭಾಗ್ಯ ಸಿನಿಮಾದು, ರವಿವರ್ಮನ ಕುಂಚದ ಕಲೆ ಬೆಲೆ ಕಿರ್ವಾಣಿ ರಾಗದಲ್ಲಿ ಇರ್ತಕ್ಕಂತಹದ್ದು. ಮೂರು ಸೆಗ್ಮೆಂಟಲ್ಲಿರುವ ಹಾಡಿದು. ಒಂದರಲ್ಲಿ ಪಿ ಬಿ ಶ್ರೀನಿವಾಸ್ ಹಾಡ್ತಾರೆ, ಎರಡನೇ ಸೆಗ್ಮೆಂಟಲ್ಲಿ ಹವಾಯಿ ಗಿಟಾರ್ ಅಂತ ಒಂದು ವಾದ್ಯ, ಬಹಳ ಅಪರೂಪದ ವಾದ್ಯ ಅದು. ಹವಾಯಿ ಗಿಟಾರ್ನ ರಿಮ ರಿಂಗಣಗಳು ಕೇಳಿಸುತ್ತೆ. ಮೂರನೇ ಸೆಗ್ಮೆಂಟ್ನಲ್ಲಿ ಎಸ್. ಜಾನಕಿ ಅವರದ್ದು ಹಮ್ಮಿಂಗ್ಸ್ ಇದೆ, ಬರೀ ಹಮ್ಮಿಂಗ್ಸ್. ಎಸ್. ಜಾನಕಿ ಅವ್ರಿಗೆ ಇಡೀ ಹಾಡಲ್ಲಿ ಲಿರಿಕ್ಸ್ ಇಲ್ಲ. ಸ್ವತಃ ಪಿ ಬಿ ಶ್ರೀನಿವಾಸೇ ನನ್ನ ಹತ್ರ ಹೇಳಿದರು, ಆ ಹಾಡಿನ ಚಿನ್ನದ ರೇಖೆಗಳು ಯಾವುದು ಅಂತಂದರೆ ಎಸ್. ಜಾನಕಿ ಅವ್ರ ಗಾಯನ ಅಂಥೇಳಿ. ನೀವು ಆ ಹಾಡನ್ನು ರವಿವರ್ಮನ ಕುಂಚದ ಕಲೆ ಬಲೆನ ಎಸ್. ಜಾನಕಿ ಅವ್ರನ್ನ ಬಿಟ್ಟು ನೀವು ಊಹೆ ಕೂಡ ಮಾಡೋಕ್ಕಾಗಲ್ಲ. ಆ ಇಡೀ ಹಾಡನ್ನು ಜೋಡಿಸಿರೋದೇ ಅವರ ಹಮ್ಮಿಂಗ್ಸ್. ಒಬ್ಬ ಹಮ್ಮಿಂಗ್ಸ್ ಹಾಡುವ ಗಾಯಕಿ ಈ ಥರ ಒಂದು ಹಾಡನ್ನು ಕಟ್ಕೊಡೋದಿದೆಯಲ್ಲ, ಇದು ಬಹುಶಃ ಕನ್ನಡ ಅಲ್ಲ, ಭಾರತೀಯ ಚಿತ್ರರಂಗದಲ್ಲೇ ಒಂದು ಅಪರೂಪವಾದ ವಿದ್ಯಮಾನ ಇದು. ಹಾಗೆ ನಾಗರಹೊಳೆಯಲ್ಲಿ ಒಂದು ಹಾಡಿದೆ, ಅದು ಕಾಡು ಜನರಿಗೆ ಸಂಬಂಧಪಟ್ಟಂಥ ಹಾಡದು, ಜೇಗಿರಿಜೆ ಅಬ್ಬೆ ನಕಾಳ ನಾಗರಹೊಳೆಯ ಹಮ್ಮಾಲೆ ಅಂಥೇಳಿ. ಇದನ್ನು ನಿಮಗೆ ಕಾಡೋ ಜನರ ಎಲ್ಲ ಹಮ್ಮಿಂಗ್ಸನ್ನು ಇಟ್ಕೊಂಡು ಜಾನಕಿ ಹಾಡಿದ್ದಾರೆ. ಇದು ಎಂಥ ಅದ್ಭುತ ಅಂತಂದರೆ, ಇದನ್ನು ಈ ಸಿನಿಮಾ ಸಂಭಾಷಣೆ ಬರೆದವರು ಎಚ್ ವಿ ಸುಬ್ರಾವ್ ಅಂತ ಹೇಳಿ, ಅಂಥ ಸಿನಿಮಾ ಕೂಡ ಅವರೇ ಬರೆದರು. ಕನ್ನಡದ ಬಹಳ ಮುಖ್ಯ ಸಂಭಾಷಣೆಕಾರರು. ಹೆಚ್ಚು ಅವ್ರ ಬಗ್ಗೆ ಚರ್ಚೆ ಆಗದೆ ಹೋಯಿತು ಬೇರೆ ಬೇರೆ ಕಾರಣಕ್ಕೆ. ಒಂದು ವಿಶೇಷ ಅಂತಂದರೆ ಈ ಜೈಗಿರಿಜೆ ಅಬ್ಬೆ ನಕ್ಕಾಳ ಅಂತ ಬಿಗಿನಿಂಗ್ ಇದೆಯಲ್ಲ, ಅದನ್ನು ಹಾಡಿರೋ ಸ್ವತಃ ಎಚ್ ವಿ ಸುಬ್ರಾವ್ ಅವರೇ. ಎಷ್ಟು ಚೆನ್ನಾಗಿ ಹಾಡಿದಾರೆ ಅಂದರೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅದನ್ನು ಎಷ್ಟು ಇಷ್ಟಪಟ್ಟಿದ್ರು ಅಂದರೆ ಹಿಂದಿಯಲ್ಲಿ ಸಿನಿಮಾದಾಗ ಕೂಡ ಸುಬ್ರಾವ್ ಅವರನ್ನೇ ಕರ್ಕೊಂಡೋಗಿ ಆರಂಭಿಕ ಸಾಲನ್ನು ಹಾಡಿಸಿದ್ರು. ಜಾನಕಿ ಈ ಹಮ್ಮಿಂಗ್ಸನ್ನು ಸುಬ್ರಾಯರೇ ನನ್ನ ಹತ್ರ ಸ್ವತಃ ಹೇಳಿದರು. ಅದು ಏನು ನಾವು ಕಾಡು ಮನುಷ್ಯರದ್ದು ಏನೋ ಒಂದು ಅಂದ್ಕೊಳ್ತೀವಲ್ಲ, ಜಾನಕಿ ಅಮ್ಮ ಅದು ನಿಜ ಮಾಡಿಬಿಟ್ರಪ್ಪ, ನಮ್ಗೆ ಹಿಂಗೆ ಆಗೋ ಗಾಯಕಿ ಸಿಕ್ಕರೆ ಯಾವ ಥರ ಬೇಕಾದ್ರೂ ನಾವು ಪ್ರಯತ್ನ ಪಡ್ಬೋದು ಅಂಥೇಳಿ. ಪಾವನ ಗಂಗಾದಲ್ಲಿ ಕೆಲವು ಅದ್ಭುತವಾದ ಹಾಡಿದೆ. ಆಕಾಶ ದೀಪವು ನೀನು ಅಂತೂ ಅದು ಎವರ್ ಗ್ರೀನ್ ಸಾಂಗ್. ಎಸ್ ಜಾನಕಿ ಇದ್ದರೆ ನಮಗೆ ನೆನಪಾಗುವ ಬಹುಶಃ ಟಾಪ್ ಟೆನ್ ಸಾಂಗಲ್ಲಿ ಆಕಾಶ ದೀಪವು ನೀನು ಒಂದು ಖಂಡಿತ ಇದ್ದೇ ಇರುತ್ತೆ. ಇನ್ನೊಂದು ಮೊದಲ ದಿನ ದಿನವೇ ಒಲಿದೆ ಅಂಥೇಳಿ, ಇದು ಕೂಡ ಬಹಳ ಅದ್ಭುತವಾದಂಥ ಹಾಡಿದು. ನಂಗೆ ಇನ್ನೊಂದು ಬಹಳ ಸವಾಲಿನ ಸಾಂಗ್ ಅಂತ ಅನಿಸೋದು ಕಿಟ್ಟು ಪುಟ್ಟು ಸಿನಿಮಾದಲ್ಲಿ ಮಾತೊಂದ ಹೇಳುವೆ ಹತ್ತಿರ ಹತ್ತಿರ ಬಾ ಅಂಥೇಳಿ. ಇದು ರಾಜನ್ ನಾಗೇಂದ್ರ ಅವರಿಗೆ ಬಹಳ ಪ್ರಿಯವಾದ ಅಹಿರ್ ಭೈರವ್ನಲ್ಲಿ ಅಥವಾ ಚಕ್ರವಾಕ. ಚಕ್ರವಾಕದಲ್ಲಿ ಸ್ವಲ್ಪ ಸ್ವರ ಪ್ರಸ್ತಾರವನ್ನು ಬದಲಾಯಿಸಿರ್ತಕ್ಕಂಥದ್ದು. ಇದು ಕೂಡ ಹಮ್ಮಿಂಗ್ಸ್ ಬೇಸವಾಗಿ ಇಟ್ಕೊಂಡಿರ್ತಕ್ಕಂಥ ಹಾಡಿದು. ಇನ್ನು ಎಷ್ಟು ಚೆನ್ನಾಗಿ ಜಾನಕಿಯವರು ಹಮ್ಮಿಂಗ್ಸನ್ನು ಕೊಟ್ಟಿದ್ದಾರೆ ಅಂತಂದರೆ ಅದು ಒಂಥರ ಸಿಂಪ್ಲಿ ಗ್ರೇಟ್ ಅಂತ ಹೇಳ್ತಾರಲ್ಲ ಹಾಗೆ. ಅದಕ್ಕಿನ್ನೇನು ನಮ್ಮ ಹತ್ರ ಪದಗಳಿಲ್ಲ ಅದನ್ನು ವರ್ಣನೆ ಮಾಡೋದಕ್ಕೆ. ಹೊಂಬಿಸಿಲು ಸಿನಿಮಾದ ಜೀವವೀಣೆ ನೀಡು ಮಿನಿತ ಮಿಡಿತದ ಸಂಗೀತ ಕೂಡ ಒಂದು ಕ್ಲಾಸಿಕಲ್. ಆ ಕ್ಲಾಸಿಕಲ್ ಸ್ಟ್ರಕ್ಚರಲ್ಲಿ ಕೂಡ ಜಾನಕಿ ತುಂಬ ಸೊಗಸಾಗಿ ಅದನ್ನು ತಗೊಂಡು ಬಂದಿದ್ದಾರೆ. ಅನುರಾಗ ಬಂಧನದ ಈ ನಿನ್ನ ಸವಿ ನೆನಪೆ ಮನದಲ್ಲಿ ಆರಾಧನೆ ಬಗ್ಗೆ ಒಂದು ಮಾತು ಬಹಳ ಹೇಳಲೇಬೇಕು ನಾನು. ಒಂದೇ ಹಾಡಿನಲ್ಲಿ ಅದು ಪ್ರೇಮಗೀತೆಯಾಗಿ ಆರಂಭ ಆಗುತ್ತೆ, ಭಕ್ತಿಗೀತೆಯಾಗಿ ಕೊನೆಗೊಳ್ಳುತ್ತೆ. ಅದು ಭಾವ ಬದಲಾಗಬೇಕು. ಈ ಜಾನಕಿ ಬದಲಾವಣೆನ ಎಷ್ಟು ಅದ್ಭುತವಾಗಿ ತಗೊಂಡು ಬಂದಿದ್ದಾರೆ ಅಂದರೆ ಬಹುಶಃ ಗಿಫ್ಟೆಡ್ ಸಿಂಗರ್ ಜಾನಕಿ ಮಾತ್ರ ಇದನ್ನು ಮಾಡೋದಕ್ಕೆ ಸಾಧ್ಯ. ನಾನು ಕಳೆದ ಸಲನೇ ಹೇಳಿದೆ, ಆಪರೇಷನ್ ಡೈಮಂಡ್ ರಾಕೆಟ್, ಅಲ್ಲಿ ಇಲ್ಲಿ ನೋಡುವೆ ಏಕೆ, ಇದರಲ್ಲೂ ಕೂಡ ಜಾನಕಿ ಕೊಟ್ಟಿರುವ ಹಮ್ಮಿಂಗ್ಸ್ಗಳಿದೆಯಲ್ಲ ಬಹಳ ಅದ್ಭುತವಾದದ್ದು. ನಾನು ಈ ಸಂಚಿಕೆಯಲ್ಲಿ ಬಹುಶಃ ಅವ್ರ ಹಮ್ಮಿಂಗ್ಸನ್ನೇ ಹೆಚ್ಚು ಸೆಂಟ್ರಾಗಿ ಇಟ್ಕೊಂಡು ಟಫ್ Songs ಬಗ್ಗೆ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಎಸ್ ಜಾನಕಿಯವರ ಇನ್ನೊಂದು ವಿಶೇಷವಾದ ಮುಖವನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ.